ನಾನ್ ಪೋಲಿ ಎಂಬ ಹೊಸಬರ ಸಿನಿಮಾ ಬರ್ತಾ ಇದ್ದು, ಆ ಚಿತ್ರದ ನಿರ್ದೇಶಕ ಹಾಗೂ ನಾಯಕ ನಟನಾಗಿ ಯಶವಂತ್ ಹಾಗೂ ನಾಯಕಿ ದಿಶಾ ಮತ್ತು ಚಿತ್ರದ ತಂಡದವರೆಲ್ಲ ಸೇರಿ ನಮ್ಮ ರೋರಿಂಗ್ ಸ್ಟಾರ್ ಶ್ರೀಮುರುಳಿ ಅವರ ಬಳಿ ಚಿತ್ರದ ಟ್ರೈಲರ್ ಅನ್ನು ಬಿಡುಗಡೆ ಮಾಡಿಸಿದ್ದಾರೆ. ಚಿತ್ರದ ಟ್ರೈಲರ್ ಅನ್ನು ವೀಕ್ಷಿಸಿದ ಶ್ರೀಮುರುಳಿ ಅವರು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಹಾಗೂ ಚಿತ್ರದ ಶೀರ್ಷಿಕೆ ವಿಭಿನ್ನವಾಗಿದೆ. ಚಿತ್ರದ ಶೀರ್ಷಿಕೆ ಇಷ್ಟವಾಗಿದ್ದು ನಾಯಕ ಯಶವಂತ್ ಅವರಿಗೆ ಶುಭ ಕೋರಿದ್ದಾರೆ. ಹಾಗೂ ಚಿತ್ರದ ಹಾಡುಗಳನ್ನು ಕೇಳಿ ಸಂಗೀತ ನಿರ್ದೇಶಕ ಚೇತನ್ ಅವರಿಗೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮೇ 2ನೇ ತಾರೀಕು ಸಿನಿಮಾ ತೆರೆ ಕಾಣುತ್ತಿದ್ದು, ಹೊಸಬರಿಗೆ ಹರಸಿ ಬೆಳೆಸಿ ಎಂದು ಕೇಳಿಕೊಂಡಿದ್ದಾರೆ. ಹಾಗೂ ಸಿನಿಮಾ ತಂಡಕ್ಕೆ ಒಳ್ಳೆಯದು ಆಗಲಿ ಎಂದು ಹರಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀಮುರಳಿ. ನಾನ್ ಪೋಲಿ ಅಂದರೆ ನಾನಲ್ಲ ಪೋಲಿ, ನಾನ್ ಪೋಲಿ ಅಂತ ಒಂದು ಒಳ್ಳೆ ಪಿಕ್ಚರ್ ಬರ್ತಾ ಇದೆ. ಆ ಪಿಕ್ಚರ್ನ ಡೈರೆಕ್ಟ್ ಆ್ಯಂಡ್ ಆ್ಯಕ್ಟ್ ಮಾಡೋದು ಮಿಸ್ಟರ್ ಯಶವಂತ್ ಅಂತ. ಆ್ಯಂಡ್ ಇದು ಅವರ ಫಸ್ಟ್ ಟೈಮ್. ಹೀರೋಯಿನ್ ದಿಶಾ ಅಂತ, very pretty girl and good combination ಪಿಕ್ಚರಲ್ಲಿ, ನಾನ್ ಪೋಲಿ ಅನ್ನೋ ಪಿಕ್ಚರಲ್ಲಿ. ಆ್ಯಂಡ್ ಪ್ರೊಡ್ಯೂಸರ್ ಬಂದ್ಬಿಟ್ಟು ಮೂರ್ತಿ ಅನ್ನೋರು, ಅದು ಯಶವಂತ್ ಅವ್ರ ತಂದೆ, ಹೀರೋ ಅವರ ತಂದೆನೇ. ಸೊ ಅವರೇ ಒಂದು ಐಡಿಯಾ ಮಾಡಿಕೊಂಡು ಒಂದು ಫಿಲಮ್ನ ಪ್ರೊಡ್ಯೂಸ್ ಮಾಡಿ, ಅವ್ರ ತಂದೆ ಕೈಯೆಲ್ಲ ಪ್ರೊಡ್ಯೂಸ್ ಮಾಡಿಸ್ಕೊಂಡು, ಅವರೇ ಡೈರೆಕ್ಟ್ ಮಾಡಿ, ಅವರೇ ಹೀರೋ ಆಗಿ ಸಹ ಈ ಒಂದು ಪಿಕ್ಚರ್ನ ಮಾಡ್ಕೊಂಡಿದ್ದಾರೆ. ಪಿಕ್ಚರ್ ಟೈಟಲ್ ಚೆನ್ನಾಗಿದೆ, ನಾನ್ ಪೋಲಿ ಅಂತ. ಸೊ ಒಳ್ಳೇದಾಗಲಿ. I wish him all the very best. ಇವತ್ತು ಟ್ರೈಲರ್ನ ನನ್ನ ಕೈ ಲಾಂಚ್ ಮಾಡಿಸ್ಕೊಂಡ್ರು, ನಾನು ಲಾಂಚ್ ಮಾಡಿದ್ದೀನಿ. ಆ್ಯಂಡ್ ಪ್ಲೀಸ್ ಸಪೋರ್ಟ್, ಒಳ್ಳೆ ಟ್ಯಾಲೆಂಟ್ಸ್ನ ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಯಾವಾಗಲೂ ಹೇಳ್ತೀನಿ. ನೋಡಿ, ನಿಮಗೇನು ಅನ್ಸೋದ್ರ ಪ್ರಕಾರ ನೋಡ್ಕೊಳ್ಳಿ. ಜೊತೆಗೆ ಇದೇ ಫಿಲ್ಮು ನಾನ್ ಪೋಲಿ, that is ನಾನ್ ಪೋಲಿ ಅನ್ನೋದು ಇದೇ ಫಿಲಮ್. ಇದೇ ಫಿಲಮ್ ನಾನ್ ಪೋಲಿ ಮೇ 2 ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಹೊಸ ಟ್ಯಾಲೆಂಟ್ಸ್ಗೆ ಎಷ್ಟು ಅವಕಾಶ ಕೊಡ್ತೀರೋ ಅಷ್ಟು ಹೊಸ ಹೊಸ ಕಲೆಗಳು, ಹೊಸ ಹೊಸ ಫಿಲ್ಮ್ಗಳು ಆಚೆ ಬರುತ್ತೆ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭುವನೇಶ್ವರಿ. Thank you so much. Lots of love. Take care. Thank you.